ಹೇಳ್ತಾರೆ, ನಮಾಜ್ ಮಾಡ್ಲಿಕ್ಕೆ ಹೋದ್ರೆ ಮಸೀದಿನ ಮೈ ಮೇಲೆ ಬಿತ್ತಂತ ಹೇಳಿ. ಹಂಗ ಇದು ನಾವು ಮಾಡಿಕೊಟ್ಟಿವಿ. ಮೂವತ್ತೆರಡು ಕೋಟಿ ರೂಪಾಯಿ ಹಾಕಿ ಈ ಬಸ್ ಸ್ಟ್ಯಾಂಡ್ ಅನ್ನ ನಾವು ತಯಾರು ಮಾಡಿದ್ದೇವೆ.
ಏ ತಡಿಯೋ ತಡಿಯೋ ಏ ಬುದ್ಧಿ ಇಲ್ಲ ನೋಡಿ ನಿಂಗೆ ಒಟ್ಟ.
ನಾವು ನಲವತ್ತೆರಡು ಕೋಟಿ ರೂಪಾಯಿ ಕೊಟ್ಟು only in C S R ಧಾರವಾಡದಲ್ಲಿ ಒಂದು ಸ್ಪೋರ್ಟ್ ಕಾಂಪ್ಲೆಕ್ಸ್ ಮಾಡಿದ್ವಿ.
ಅಯ್ಯೇ.
ಬೇರೆ ಬೇರೆ ಏಳೆಂಟು ಕಂಪನಿಯಿಂದ ಸಿ ಎಸ್ ಆರ್ ತಂದ. ಈಗ ನನಗೆ ಡಿ ಸಿ ಕಾಂಪೌಂಡ್ ಪಕ್ಕದಲ್ಲಿದೆ. ಡಿ ಸಿ ಕೇಳ್ತಾ ಇದ್ರು, ಡಿ ಸಿ ಬಂದಿಲ್ಲ ಇವತ್ತು, ಅವ್ರು ಊರಾಗಿಲ್ಲ. ಡಿ ಸಿ ಕೇಳ್ತಾ ಇದ್ರು, ಇದನ್ನ ಮೇಂಟೈನ್ ಹೆಂಗ್ ಮಾಡೋದ್ರಿ ಅಂತ. ನಾನು ಹೇಳಿದೆ, ನೋಡ್ರಿ ದುಡ್ಡು ಕೊಡಂತ ಕೇಳಿದ್ರಿ, ನಾವು ದುಡ್ಡು ಕೊಟ್ವಿ. ಈಗ ಈ ಮುಸಲ್ಮಾನರಾಗ ಒಂದು ಗಾದಿ ಮಾತು ಹೇಳ್ತಾರೆ, ನಮಾಜ್ ಮಾಡ್ಲಿಕ್ಕೆ ಹೋದ್ರೆ ಮಸೀದಿನ ಮೈ ಮೇಲೆ ಬಿತ್ತಂತ ಹೇಳಿ. ಹಂಗ ಇದು ನಾವು ಮಾಡಿಕೊಟ್ಟಿವಿ. ಈಗ ಈ ಮಾಡಿಕೊಟ್ಟ ನಂತರ ಇದರಲ್ಲಿ ನಾವು let us not leave it to Santosh, let us not leave it to officers, we shall all sit together. ನಾವೆಲ್ಲರೂ ಕೂತ್ಕೊಂಡು ಇವನ್ ಮೇಂಟೈನ್ ಹೆಂಗ್ ಮಾಡ್ಬೇಕು. ಈಗ ನೋಡ್ರಿ, ಗ್ಲಾಸ್ ಹೌಸ್ ಸರಿಯಾಗಿ ಮೇಂಟೈನ್ ಆಗ್ತಾ ಇಲ್ಲ. ತೋಳನಕೆರೆ ಪುನಃ ಬಂದದು ನೀರು ಕುಡ್ತಾ ಇದೆ, ಏನದು ಡ್ರೈನೇಜ್ ವಾಟರ್, ಡ್ರೈನೇಜ್ ವಾಟರ್ ಕುಡ್ತಾ ಇದೆ. ಹಾ, ಈಗ ಬಂದಾಗೈತೆ. ಬಂದಾಗಿದ್ರೆ ಬಹಳ ಸಂತೋಷ. ಆದ್ರೆ ಓವರ್ ಆಲ್ ಮೇಂಟೆನೆನ್ಸ್. ಆ ನಂತರ ಈಗ ನಾವು ಧಾರವಾಡ ಸಿ ಎಸ್ ಆರ್ದಲ್ಲಿ ಮಾಡಿದ್ವಿ. ಅರವಿಂದ್ ಬೆಲ್ಲದ್, ನೀವು ಇನಿಷಿಯೇಷನ್ ತಗೋಬೇಕು ಈಗ. ಯಾಕಂದ್ರೆ ಈಗ ಕೆಲವೇ ದಿವಸದಲ್ಲಿ ಉದ್ಘಾಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಏನು ನಾವು ಡೆವಲಪ್ಮೆಂಟ್ ಮಾಡ್ತೀವಿ, ಇದನ್ನು ಮೇಂಟೈನ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಈಗ if you remember well, ನಾವೆಲ್ಲರೂ ಸರಿಯಾಗಿ ನೆನಪು ಮಾಡಿಕೊಂಡ್ರೆ ಈ ಹಿಂದೆ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಗ್ಲಾಸ್ ಹೌಸ್ಗೆ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ವಿ. ಯಾವಾಗೂ ಜಗದೀಶ್ ಶೆಟ್ಟರು ಈ ಭಾಗದ ಮಂತ್ರಿ, ಎಮ್ ಎಲ್ ಎ ಆಗಿದ್ದರು. ಮಾಡಿದ್ವಿ ನಾವು. ಎಲ್ಲ ರಾಜ ಮಹಾನಗರ ಪಾಲಿಕೆಗೆ ನೂರು ಕೋಟಿ ರೂಪಾಯಿ ಕೊಡೋದು ಅಂತ ಒಂದು ತೀರ್ಮಾನ ಮಾಡಿದ್ರು ಯಡಿಯೂರಪ್ಪ ಸರ್ಕಾರ. ಹೆಚ್ಚು ಪ್ರೆಷರ್ ಕೊಟ್ಟು ಮಾಡಿದ್ರೆ ಓವರಾಲ್ ನಾವು ನಮ್ಮ ಸಮಯದಲ್ಲಿ ಒಂದು ಒಳ್ಳೆ ಪ್ರಾಜೆಕ್ಟ್ಗಳನ್ನು ಮುಗಿಸ್ಬೋದು ಅನ್ನುವಂಥ ಒಂದು ವಿಚಾರ ನಮ್ದಿದೆ. ಮತ್ತು ಎಲೆಕ್ಟ್ರಿಫಿಕೇಶನ್ ಅನ್ನ, ರೈಲ್ ಎಲೆಕ್ಟ್ರಿಫಿಕೇಶನ್ ಅನ್ನ ನೀವಾಗಲೇ ಕಂಪ್ಲೀಟ್ ಮಾಡಿದ್ದೇವೆ.
ಡಬ್ಲಿಂಗು ಕಂಪ್ಲೀಟ್ ಆಗಿದೆ ರೈಲ್ವೇದು. ವಿಮಾನ ನಿಲ್ದಾಣ ಮೂವ್ಮೆಂಟ್ ಆಗ್ತಾ ಇದೆ. ಅದರದ್ದು ಈಗಾಗಲೇ ಏಳೆಂಟು ಫ್ಲೈಟ್ ಇದ್ದಾವೆ. ಇನ್ನೊಂದು ನಾಲ್ಕೈದು ಆ್ಯಡ್ ಮಾಡಲಿಕ್ಕೆ ನಾನು ಭಾಳ ಪ್ರಯತ್ನವನ್ನು ಮಾಡಿದ್ದೇನೆ, ಅದು ಆಗ್ತದೆ. ಹಾಗಾಗಿ ಒಂದು ಇನ್ಫ್ರಾಸ್ಟ್ರಕ್ಚರು ಮತ್ತು ಪವರು ಇದರ ಜೊತೆಗೆ ಬಂದರೆ ಇಂಡಸ್ಟ್ರಿ ಡೆವಲಪ್ಮೆಂಟ್ಗಳು ದೊಡ್ಡ ಪ್ರಮಾಣದಲ್ಲಿ ಆಗುವ ಸಾಧ್ಯತೆಗಳಿವೆ. ದೊಡ್ಡ ದೊಡ್ಡ ನಗರಗಳನ್ನು ಬಿಟ್ಟು ಟೈರ್ ಟೂ ಸಿಟಿಗೆ ಬರಲಿಕ್ಕೆ ಭಾಳಷ್ಟು ಉತ್ಸುಕತೆ ಇರುವಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋಣ. ಮತ್ತು ನಾನು K S R T C ಅಧಿಕಾರಿಗಳಿಗೂ ಹೇಳೋದೇನಂತಂದ್ರೆ, ಈಗ ಸ್ಮಾರ್ಟ್ ಸಿಟಿಯವರು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮಾಡಿದ ನಂತರ ನಿಮ್ಗೆ ಚೆನ್ನಾಗಿ ಮೇಂಟೈನ್ ಮಾಡಿ. You have to maintain it clean. You have to ಜನರಿಗೆ ಒಳ್ಳೆ ಫೆಸಿಲಿಟಿ ಕೊಡಬೇಕು. ಆ ದಿಕ್ಕಿನತ್ತ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂಥೇಳಿ ಇದಕ್ಕಾಗಿ ಶ್ರಮಿಸಿದ ಎಲ್ಲರಿಗೂ ನಾನು ಧನ್ಯವಾದ.
ಆತ್ಮೀಯರು, ಹಿರಿಯರು, ಭಾರತ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರವರೇ, ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಹೇಶ್ ತೆಂಗಿನಕಾಯಿರವರೇ, ಜನಪ್ರಿಯ ಶಾಸಕರು ಸ್ನೇಹಿತರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದ್ರವರೇ, ಪ್ರದೀಪ್ ಶೆಟ್ಟರ್ರವರೇ, ಅಜ್ಜಂಪೀರ್ ಖಾದ್ರಿ ಅವರೇ, ಶಾಕಿರ್ ಸಂಧಿ ಅವರೇ, ರಾಮಣ್ಣ ಬಡಿಗೇರ್ ಅವರೇ, I G Sanadi ಸಾಹೇಬ್ರೆ, ಮಂಗಳಮ್ಮ ಅವರೇ, ಗೀತಾ ಅವರೇ, ಎಸ್ ಆರ್ ಪಾಟೀಲ್ ರವರೇ, ಗೋಪಾಲ್ ರವರೇ, ರುದ್ರೇಶ್ ರವರೇ, ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ಇಲ್ಲಿ ನೆರವೇರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರ ಹಾಗೂ ಸ್ನೇಹಿತ ಮಿತ್ರರೇ, ಪತ್ರಿಕಾ ಹಾಗೂ ಮಾಧ್ಯಮ ಸ್ನಾಯಕ ಮಾಧ್ಯಮ ಸ್ನೇಹಿತರೆ, ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬರು ಹೇಳಿರ್ತಕ್ಕಂಥದ್ರಲ್ಲಿ ನಂದು ಕನ್ಸೆಂಟ್ ಇದೆ. ಯಾಕಂದ್ರೆ ಎಲ್ಲೇ ಒಂದು ಅಭಿವೃದ್ಧಿ ಅಂತ ಬಂದಂತ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ನಾವು ಕೆಲಸ ಮಾಡಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಏನು ನಾವು ಈ ಅರ್ಬನ್ ಸಿಟಿ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನಾನು ಅದು ಒಪ್ತೇನೆ. ಯಾಕಂದ್ರೆ ಬೆಂಗಳೂರು ಇರ್ತಕ್ಕಂಥದ್ದು ಇವತ್ತು ಸುಮಾರು twenty percent of Karnataka population is based in Bangalore today. Likewise, if you see, ಎಲ್ಲ ನಮ್ಮ ಇವೇನು ಟೂ ಟೈರ್ ಸಿಟೀಸ್ಗಳು ಅಂತ ನಾವು ಹೇಳ್ತೀವಿ, ಈ ಫ್ಯೂಚರಿಸ್ಟಿಕ್ ಸಿಟಿ ಆಗಿರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಬೆಲ್ಗಾಮ್ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಈ ತರ ಹಲವಾರು ಜಿಲ್ಲೆಗಳು ಮುಂದೆ ಭವಿಷ್ಯದ ಸಿಟಿಗಳು ಆಗ್ತಕ್ಕಂಥ ಸಾಧ್ಯತೆ ಇದೆ. ಹಂಗಾಗಿ ಮುಂದೆ government we contribute round two hundred crores sir. I would make rather request your kind good self and as well as let state government and central government take a call. ನಮಗೆ ಇವತ್ತು ಇನ್ನೂರು ಇನ್ನೂರು ಕೋಟಿ ಕೊಡ್ತಕ್ಕಂಥದನ್ನ ನಮಗೆ ಒಂದೇ ಸಾರಿ ಒಂದು ಎರಡು ಸಾವಿರ ಕೋಟಿ ಕೊಟ್ಬಿಡಿ ಹತ್ತು ವರ್ಷದ್ದು.
ಅಲ್ಲ, ಒಂದು ಪ್ರಯತ್ನ ಮಾಡಬೇಕು. ಅಂದ್ರೆ ನೀವೆರಡು ಸಾವಿರ ಕೋಟಿ ನಮಗೆ ಹತ್ತು ವರ್ಷ ಸಿಕ್ಕರೆ ವ್ಯಾಲ್ಯೂ ಇರೋದಿಲ್ಲ, ಇವತ್ತು ಸಿಕ್ಕರೆ ವ್ಯಾಲ್ಯೂ ಇರ್ತಕ್ಕಂಥ ಇರ್ತದೆ. ಯಾಕಂದ್ರೆ at least we can do proper development. ಒಂದು ಆಮೇಲೆ ಡೆವಲಪ್ಮೆಂಟ್ಗಳ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಒಂದು if you leave to corporation ಆಗಿರಲಿ, ಪೊಲಿಟಿಕಲ್ ಬಾಡೀಸ್ ಕೂಡ ಬಿಡಬಾರ್ದು. ಒಂದು ಸಮಗ್ರವಾಗಿರ್ತಕ್ಕಂಥ ಯಾವುದೋ ಒಂದು ಏಜೆನ್ಸಿ ಬರಬೇಕು, ಏಜೆನ್ಸಿನೇ ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ನನ್ನ ವಾದ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾನು ಸ್ಮಾರ್ಟ್ ಸಿಟಿ ಅವರಲ್ಲೂ ಅಧಿಕಾರಿಗಳಿದ್ದಾರೆ. I not trying to show finger at you, but as an as an officer ಮೊದಲನೇ ಕರ್ತವ್ಯ ಏನಿರ್ತದೆ ಅಂತಂದ್ರೆ, ಯಾರು ಗಟ್ರಲ್ಲಿ ಬದುಕ್ತಾರೆ ಅವ್ರ ಜೀವನ ಒಳ್ಳೇದ್ ಮಾಡ್ತಕ್ಕಂಥದ್ದು ಸ್ಮಾರ್ಟ್ ಸಿಟಿ. ಪಾರ್ಕು, ಬಿಲ್ಡಿಂಗು ಅವೆಲ್ಲ ಎರಡನೇದು. I am not against it, but ಆದ್ರೆ ನಮ್ಮ ಗುರಿ, ನಮ್ಮ ಉದ್ದೇಶ ಎಲ್ಲಿವರೆಗೆ ಯಾರು oldest residents of this place ಯಾರಿದ್ದಾರೆ ಅವ್ರನ್ನ ಗುರುತಿಸಿ ನಾವು ಪ್ಲಾನ್ ಮಾಡ್ತಕ್ಕಂಥದ್ದಾಗ್ಬೇಕು. ಇದರಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕು, ನಿನ್ನ ಕಾನ್ಸ್ಟಿಟ್ಯೂನ್ಸಿಗೆ ಜಾಸ್ತಿ ದುಡ್ಡು ಬೇಕನ್ನೋದು ಈ ನಮ್ಮ ಏನು ವ್ಯವಸ್ಥೆಗಳಲ್ಲಿ ಇದು ಹೊರಗೆ ಹೋಗ್ಬೇಕು ಅಂತಂದ್ರೆ, I personally feel sir, and since you have taken initiative, ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತೀನಿ, ತಾವು ಕೂಡ ಕೇಂದ್ರದಲ್ಲಿ ಮಾತನಾಡಿ. ಇದೇನು ನಮಗೆ ವರ್ಷ ವರ್ಷ ಇನ್ನೂರು ಕೋಟಿಯನ್ನು ಕೊಡ್ತಿದ್ರೆ ಅದು ಹತ್ತು ವರ್ಷದ ದುಡ್ಡು ಇದೇ ಸಾಲ ಅಥವಾ ಬರೋ ವರ್ಷಕ್ಕೆ ಎರಡೂ ಸರ್ಕಾರಗಳು ಒಪ್ಪಿ ಕೊಟ್ಬಿಟ್ರೆ ಆ ದುಡ್ಡನ್ನ ನಾವು ಬಾರೋ ಮಾಡಿ ಅಟ್ಲೀಸ್ಟ್ ಎರಡು ವರ್ಷ ಎರಡು ಸಾವಿರ ಕೋಟಿ ನಾವು ಹುಬ್ಬಳ್ಳಿ ಧಾರವಾಡಿಗೆ ಹಾಕಿದ್ರೆ ಅಟ್ಲೀಸ್ಟ್ ಗುಣಮಟ್ಟದ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅಭಿಪ್ರಾಯಕ್ಕೆ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಲಾಜಿಸ್ಟಿಕ್ಸ್ ಅಂತಕ್ಕಂಥದ್ದು ಬಹಳ ದೊಡ್ಡ ಫಿನಾಮಿನನೇ. ಸರ್ಕಾರಗಳು ಇಡೀ ಬಾ ಇಡೀ ಪ್ರಪಂಚದಲ್ಲಿ ಹೋದಾಗ ಲಾಜಿಸ್ಟಿಕ್ಸ್ ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡುತ್ತೆ. ಇದಕ್ಕೆ ಮಾಸ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ನಾವೇನ್ ಹೇಳ್ತೀವಿ, ನೀವು ಇಟ್ಲಿಗೆ ಹೋಗ್ರಿ, ಲಂಡನ್ಗೆ ಹೋಗ್ರಿ, ಎಲ್ಲ ಸರ್ಕಾರಗಳು ಖರ್ಚು ಮಾಡ್ತೇವೆ. ಇವತ್ತು ಕೇಂದ್ರ ಸರ್ಕಾರಗಳು ಖರ್ಚು ಮಾಡ್ತದೆ, ಮೆಟ್ರೋ ಆಗಿರ್ಲಿ, ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಆಗಿರ್ಲಿ. ಮೊನ್ನೆ ತಾನೇ ನಾವು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ವಿ. ಪತ್ರಿಕಾ ಮಾಧ್ಯಮರು ಅದಕ್ಕೆ ಹೇಳ್ಬೇಕಾಗತ್ತೆ. ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದಾಗ ನಮಗೆ ಟೀಕೆನೂ ಆಯ್ತು, ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರಿ, ನಿಮಗೆ ಗ್ಯಾರಂಟಿಗೆ ದುಡ್ಡಿಲ್ಲ ಜೋಡಿಸ್ಲಿಕ್ಕೆ ಅಂತ ಹೇಳಿ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಟ್ರಿಪ್ ದಿನಕ್ಕೆ ಮಾಡ್ತೀವಿ. ಒಂದು ಲಕ್ಷದ ಒಂದು ಕೋಟಿದ ಹದಿನಾರು ಲಕ್ಷ ಜನರಿಗೆ ನಾವು ಡೈಲಿ ಅವರಿಗೆ ಪ್ರಯಾಣವನ್ನು ಅದ್ರಾಗ ಮಾಡಿಸ್ತಾ ಇದ್ದೀವಿ. ಶೇಕಡ ಅರವತ್ತೈದು ಲಕ್ಷ ಹೆಣ್ಮಕ್ಳು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇಪ್ಪತ್ತ್ ಮೂರು ಸೆಕ್ಟರ್ ಇಪ್ಪತ್ತ್ ಮೂರು ಸಾವಿರ ಸೆಕ್ಟರ್ಗಳಲ್ಲಿ ಇವತ್ತು ನಮ್ಮ ಬಸ್ಗಳು ಪ್ರಯಾಣ ಮಾಡ್ತಾ ಇದ್ದಾವೆ. ಎಲ್ಲರಿಗಿಂತ ಹೆಚ್ಚಾಗಿ ಕಾಗಿ ಕುಂದ್ರಕ್ಕೂ ಟೊಂಗಿ ಮುರಿಯಕ್ಕಂತಾರೆ. ಬಿಜೆಪಿ ಸರ್ಕಾರ ಮುಗಿಲಿಕ್ಕೆ ಬಂತು. ಎರಡ್ ಸಾವಿರ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಆ ರಿವಿಷನ್ ಏನಾದ್ರೆ ಎರಡ್ ಎರಡ್ ಸಾವಿರ ಇಪ್ಪತ್ತಕ್ಕೆ ಆಗ್ಬೇಕಾಗಿತ್ತು, ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕಾಯ್ತು. ಆ ರಿವಿಷನ್ ನಿಂದ sir every day every day our law we are paying extra six crores six crores ಕೊಡಬೇಕು. ಐದು ಸಾವಿರದ ಮುನ್ನೂರು ಬಸ್ಗಳು ತಗೊಂಡಿದ್ವಿ. ನಾಲ್ಕು ಸಾವಿರ ಜನರಿಗೆ ಮತ್ತೆ ಹೊಸ ನೇಮಕಾತಿ ಮಾಡ್ಕೊಂಡಿದ್ದೇವೆ.
ಡೀಸೆಲ್ ಪ್ರೈಸ್ ಕೂಡ ಜಾಸ್ತಿ ಆಯಿತು. ಅದೇನು ಇಡೀ ಪ್ರಪಂಚದಲ್ಲಿ ಜಾಸ್ತಿ ಆಯ್ತು, ಕರ್ನಾಟಕದಾಗ ಮಾತ್ರ ಅಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲ. ಹಂಗಾಗಿ ಈ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಕೂಡ ಜಾಸ್ತಿ ಇದೆ. ಗುಜರಾತ್ ನಮಗೆ ಸರಿ ಸಮ ಇದೆ. ಗುಜರಾತು ಇರ್ತಕ್ಕಂಥ ಸ್ಟೇಟು ಎಕ್ಸ್ಪ್ರೆಸ್ ಬಸ್ನಲ್ಲಿ ನಮ್ಕಿನ್ನ ಜಾಸ್ತಿ ಇದ್ರೆ ನಾವು ಎಕ್ಸ್ಪ್ರೆಸ್ ಬಸ್ನಲ್ಲಿ ಕಮ್ಮಿ ಇದೀವಿ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, this has to be understood by common man. B J P ಸರ್ಕಾರ ಆಗಿರಲಿ, ಕಾಂಗ್ರೆಸ್ ಸರ್ಕಾರ ಆಗಿರಲಿ, ಇದು ನಿರಂತರವಾಗಿ ಏರಿಸಬೇಕಾಗತ್ತೆ. ಬಟ್ ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ, ಇದಕ್ಕೆ ಯಾವುದು ರಾಜಕೀಯ ಡಿಫೆನ್ಸ್ ಮೆಕ್ಯಾನಿಸಮ್ ಅಲ್ಲ. ಹಂಗಾಗಿ ಇವತ್ತು ಈ ಬಿಲ್ಡಿಂಗ್ ಏನು ಆಗ್ಬಿಟ್ಟಿದೆ, I don't know what is the footfall, must be around two lakhs two lakh people footfall. When you are conceiving a project, I really don't understand, because anyway ನಮಗೆ ಕರೆಸ್ತೀರಿ, ನೀವೆಲ್ಲ ಮಾಡ್ತೀರಿ, ಉದ್ಘಾಟನೆ ಮಾಡ್ತೀರಿ, ಈ ರಿಬ್ಬನ್ ಕಟ್ ಮಾಡಿಸ್ತೀರಿ, ನಮಗೇನು we basically I am a very good at numbers. If any politician ಹತ್ರ ನೀವು ಹೋಗಿ ನಂಬರ್ ಡಿಸ್ಕಸ್ ಮಾಡ್ಲಾರ, ಬರೀ ಪ್ರೆಸೆಂಟೇಷನ್ ನೀವು ಆಫೀಸರ್ಸ್ಗಳು ಕೊಡ್ತಾ ಹೋದ್ರೆ, I really you know don't understand in what frame of mind you want to work. The reason is when we started this B R T S also sir, B R T S start ಮಾಡಿದಾಗ I am not against anybody, don't mistake otherwise, because I felt there is already thirty three stops ಅವಲೇ ಇತ್ತು. ಬಿ ಆರ್ ಟಿ ಎಸ್ ನಾವು ಪ್ರಾರಂಭ ಮಾಡಿದಾಗ ತರ್ಟಿ ತ್ರೀ ಸ್ಟಾಪ್ಸ್ ಆಲ್ರೆಡಿ ಇತ್ತು. I asked that lady, ಯಾರು ಮಂಜುಳ ಏನಿದ್ರು ಅವರು ಕರೆಕ್ಟಲ್ಲ, ಕೇಳಿದ್ವಿ, ಅಲ್ಲಮ್ಮ ತಾಯಿ ನೀನು ಮೂವತ್ತ್ಮೂರು ಸ್ಟೆಪ್ ಸ್ಟಾಪ್ಸ್ ಇವತ್ತೇ ಇದಾವೆ, how it is going to be successful? So some people conceive it wrongly. It's not that we are we are we are fighting for our ego, but sometimes when you conceive something wrong, ಆಮೇಲೆ ಈ ಸಾರ್ವಜನಿಕ ಜೀವನದಲ್ಲಿ I A S ಆಫೀಸರ್ಸ್ಗೆ ಏನು ಭಾಳ ಎಕ್ಸ್ಪೋಜರ್ ಇರೋದಿಲ್ಲ. If you think that you got better exposure than us or better exposure in system, I disagree with you. ನೀವು ಮಗ್ಗಿ ಹೊಡೆದು ಪಾಸ್ ಆಗಿ ಬಂದಿರ್ತೀರಿ, ನಾವು ಸಾರ್ವಜನಿಕರಿಂದ ಒದ್ದಾಡಿ ಬಂದಿರ್ತೀವಿ. ಅಷ್ಟು ಬಿಟ್ರೆ ಏನು you got extra ಅಲ್ಲಿ ಯಾರೋ ಪ್ರೆಸೆಂಟೇಷನ್ ಕೊಡ್ತಾರೆ, ಅದೇ ಪ್ರೆಸೆಂಟೇಷನ್ ತಂದು ನೀವು ನಮ್ಮನ್ನು ತೋರಿಸ್ತೀರಿ. Where is your exposure? ಹೊರಗಡೆ ಹೇಳ್ತಾರೆ sir. So somewhere I feel you know you should apply right mind. It's not that I am criticizing everybody. There are so many people, even politicians also, there are so many good knowledgeable people ಇದಾರೆ. ನೀವು ಕುತ್ಕೊಂಡು ಯಾವುದೇ ಒಂದು ಕನ್ಸ್ಯೂಮ್ ಮಾಡೋಕ್ಕಲ್ಲಿಗೆ, ನೀವು ಟೆಂಡರ್ ಮಾಡೋಕ್ಕಲ್ಲಿ ಕೂಡ ಮೊದಲು ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಕರೆಸಿ ಪಾರ್ಟಿಸಿಪೇಟ್ ಮಾಡಿಸ್ಬಿಟ್ಟು ಇದನ್ನು ಮಾಡಿದ್ರೆ ಹೇಳಿ. ಪುನಃ ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಮ್ಮೆಲ್ಲರಿಗೂ ವಂದಿಸಿ, ಇವತ್ತು ಸ್ವಲ್ಪ ವ್ಯತ್ಯಾಸ ಆಗಿದೆ. ರಾಮಲಿಂಗಾರೆಡ್ಡಿ ಸಾಹೇಬರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ. ಅಧಿಕಾರಿಯವ್ರಿಗೆ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ದಯಮಾಡಿ ಕಮ್ಯುನಿಕೇಷನ್ಸ್ ಕ್ಲಿಯರ್ ಇಟ್ಕೊಳ್ಳಿ, ಇಲ್ಲಾಂದ್ರೆ it really doesn't look good. You know we are all working for the system. So ಅವರಿಲ್ಲ ಇವತ್ತು, ಅವ್ರ ಪ್ರೆಸೆನ್ಸ್ನ ಈ ಸಂದರ್ಭದಲ್ಲಿ ಅನಿಸ್ತಾ, ಅದೇ ರೀತಿಯಾಗಿ ನಮ್ಮ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಬರಬೇಕಾಗಿತ್ತು, ಅವ್ರ ಪ್ರೆಸೆನ್ಸ್ ಕೂಡ ಈ ಸಂದರ್ಭದಲ್ಲಿ ನೆನೆಸಿ, ಜಗದೀಶ್ ಶೆಟ್ಟರ್ ಸಾಹೇಬರು ಕೂಡ ಬರಬೇಕಾಗಿತ್ತು, ಅವ್ರ ಪ್ರೆಸೆನ್ಸ್ ನೆನೆಸಿ ಇವತ್ತು ನೀವೆಲ್ಲ ಬಂದಿದ್ದೀರಿ. ಇದು ಸಾರ್ವಜನಿಕರಿಗೆ ಇವತ್ತಿನಿಂದ ಏನು ಲೋಕಾರ್ಪಣೆ ಆಗ್ತದೆ.
ಯಾರು ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಇದನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀರಿ, ಇದನ್ನ ಯಾವ ರೀತಿ ಸ್ವಚ್ಛತೆ ಇಡ್ತಕ್ಕಂಥ ಕೆಲಸ ತಮ್ದಾಗಿರ್ತದೆ. ಸೊ ನಾನು ಯಾವಾಗಲೂ ಅದು ಹೇಳೋದು, ಈ ಡೆಮೋಕ್ರಸಿ ಉಳಿಬೇಕಂದ್ರೆ ನೀವು ವಾಚ್ಡ್ ಆಗಿರ್ಬೇಕು. ನೀವೆಲ್ಲಿವರೆಗೆ ಡೆಮೋಕ್ರಸಿನ ನೀವು ಕಾಯ್ಕೊಂಡು ಹೋಗೋಕ್ಕಾಗೋದಿಲ್ಲ. ನಮ್ಮ ಕೈಲಿ ರಾಜಕಾರಣಿಗಳು ನಾವೇನು ಕಾಂಟ್ರಾಕ್ಟ್ ತಗೊಂಡಿಲ್ಲ, ಇದೆಲ್ಲರೂ ಪ್ರತಿಯೊಬ್ಬರು ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಒಳ್ಳೇದಾಗಲಿ, ಹೊಸ ವರ್ಷದ ಶುಭಾಶಯಗಳಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು.